ಏನಿವತ್ತು ನಟ ದರ್ಶನ್ ಅವ್ರನ್ನ ಕೊಲೆ ಅಪರಾಧದಲ್ಲಿ ಅರೆಸ್ಟ್ ಅನ್ನ ಮಾಡಿದರೆ ಯಾವುದೋ ಒಂದು ಏನು ಸಾಮಾನ್ಯವಾಗಿ ನಾವೆಲ್ಲ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ ಮೊದಲನೇ ಒಂದ್ರಲ್ಲಿ ಎರಡನೇ ಎಂಟಿ ಅಂತ ತೋರಿಸ್ತಾರೆ ಒಂದರಲ್ಲಿ ಅಫೇರ್ ಅಂತ ತೋರಿಸ್ತಾರೆ ಆಯ್ತು ಅವರ ಪರ್ಸ್ನಲ್ ಅವ್ರ ಏನಾದ್ರು ಇಟ್ಕೊಳ್ಳಿ ಆದ್ರೆ ನಮ್ಮಲ್ಲಿ ಸೋಶಿಯಲ್ ಮೀಡಿಯಾವನ್ನ ಯೂಸ್ ಮಾಡೋರು ಮನಸ್ಸನ್ನ ಗಟ್ಟಿತನದಿಂದಲೇ ಯೂಸ್ ಮಾಡಬೇಕಾಗ್ತದೆ ಯಾಕಂದ್ರೆ ಇವತ್ತು ಸೋಶಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯ ಅಲ್ಲಿ ಅವಹೇಳನಕಾರಿ ಮೆಸೇಜ್ಗಳು ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು ಅದು ಪ್ರತಿಯೊಬ್ಬರಿಗೂ ರೀಚ್ ಆಗಿರುತ್ತೆ ಯಾರ್ದು ಬಿಡಲ್ಲ ಎಲ್ಲೋ ಕೂತಿರ್ತಾರೆ ಅವರ ಅವರ ಭಾವನೆ ಏನು ಇರುತ್ತೆ ನಾನು ಏನಾದರೂ ಒಂದು ಹೇಳ್ತೀನಿ ಅಂದ್ರೆ ಎಲ್ಲಾನು ಎಲ್ಲಾ ಜನರಿಗೂ ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅಂತಲೇ ಏನಿಲ್ಲ ಒಬ್ಬೊಬ್ಬರ ಭಾವನೆ ಒಬ್ಬೊಬ್ರು ಯೋಚನೆ ಮಾಡುವಂತ ವಿಶ್ಲೇಷಣೆ ಟೈಮಿಂಗ್ಸು ಬೇರೆ ಬೇರೆ ತರ ಇರುತ್ತೆ ಅದ್ರ ಪ್ರಕಾರವಾಗಿ ಹಾಕ್ಬಿಡ್ತಾರೆ ಆಮೇಲೆ ನಟ ದರ್ಶನ್ ಅವರು ಅದೇನೋ ಒಂದು ಇಟ್ಕೊಂಡಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅದು ಅವರ ಪ್ಯೂರ್ಲಿ ಪರ್ಸ್ನಲ್ ಅದರ ವಿಚಾರವಾಗಿ ನಾವು ದ್ವನಿ ಎತ್ತೋದಕ್ಕೆ ಸಾಧ್ಯ ಇಲ್ಲ ಆದ್ರೆ ಈಗ ಪ್ರಕರಣ ಏನಾಗಿದೆ ಅಂದರೆ ಅವನು ಎಲ್ಲೋ ಕೂತ್ಕೊಂಡಿರ್ತಾನೆ ಎಲ್ಲೋ ಚಿತ್ರದುರ್ಗದ ವ್ಯಕ್ತಿಯಂತೆ ಏನೋ ಅವಹೇಳನಕಾರಿ ಮೆಸೇಜ್ಗಳನ್ನು ವಾಟ್ಸಪ್ಪು ಮತ್ತು ಫೇಸ್ಬುಕ್ಕಲ್ಲಿ ಮೆಸೇಂಜರ್ಗಳಲ್ಲಿ ಹಾಕ್ತಾ ಇರ್ತಾನೆ ಅವನನ್ನು ಏನು ಅವರಿಬ್ರು ಡಿಸ್ಕಷನ್ ಮಾಡಿಕೊಂಡು ಪವಿತ್ರ ಮತ್ತು ಅವರು ದರ್ಶನ್ ಅವರು ಡಿಸ್ಕಷನ್ ಮಾಡ್ಕೊಂಡು ಈಗ ಕ್ಯಾಶುವಲ್ ಆಗಿ ನಾವೆಲ್ಲ ಮಾತಾಡಬೇಕು ಅಂದರೆ ಏನು ಮಾತಾಡ್ತಾ ಇದ್ದೀವಿ ಏಯ್ ಒದ್ದೆ ತಗೊಂಬಂದು ನನ್ನ ಮಗಂಗೆ ವಾರ್ನ್ ಮಾಡೋಣ ಅಂತ ಈ ಥರ ಒಂದು ಪ್ಲಾನಿಂಗನ್ನು ಹಾಕ್ಕೊಂಡಿರ್ತಾರೆ ಏನು ಮಾಡ್ತಾರೆ ಆತನನ್ನು ಕರೆಸ್ಕೊಂಡಿದ್ದಾರೆ ಕರೆಸ್ಕೊಂಡು ಏನದು ಯಾವುದೋ ಒಂದು ಶೆಡ್ ಹತ್ರ ಕರ್ಕೊಂಡೋಗಿ ಟೈಮಿಂಗ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೋ ಒಬ್ಬ ನಮ್ಮಲ್ಲಿ ಒಬ್ಬ ಸ್ಟಾರ್ ನಟ ಅವರು ಹೌದು ಎಲ್ಲರೂ ಅವನ ಅನುಯಾಯಿಗಳು ಅದರಲ್ಲೂ ಒಂದು ದೊಡ್ಡ ಮೈನಸ್ ಪಾಯಿಂಟ್ ಏನು ಅಂದ್ರೆ ದರ್ಶನ್ ಅವ್ರಿಗೆ ಅಥವಾ ಪ್ಲೇಸ್ ಪಾಯಿಂಟ್ ಆಗಿರ್ಬೋದು ಅವ್ರಿಗೆ ದರ್ಶನ್ ಅವ್ರಿಗೆ ಮಾತ್ರ ಹುಚ್ಚು ಫಾಲೋವರ್ಸ್ ಅವ್ನು ಏನಾದರೂ ಮಾಡ್ಲಿ ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಅಭಿಮಾನಿಗಳೇ ಜಾಸ್ತಿ ಇದಾರೆ ಆಯ್ತು ಅವರ ಒಳ್ಳೆತನಕ್ಕೆ ನೀವು ಏನು ಬೇಕಾದ್ರೂ ಸಪೋರ್ಟ್ ಮಾಡಿ ಏನು ಬೇಕಾದ್ರೂ ಮಾಡಿ ಆಯ್ತು ಏನೋ ಏನದು ಗೋಶಾಲೆಗಳನ್ನ ನಡೆಸ್ತಾರೆ ಅನಾಥಾಶ್ರಮಕ್ಕೆ ಫಂಡ್ ಕೊಡ್ತಾರೆ ಎಷ್ಟೋ ಜನ ವಿದ್ಯಾರ್ಥಿಗಳ್ ಮಾಡ್ತಾರೆ ಮಾಡ್ಲಿ ಆದರೆ ಒಳ್ಳೆ ಕೆಲಸಗಳು ಯಾವುದೂ ಸಹ ಒಳ್ಳೇದನ್ನ ಮಾಡಬೇಕು ಬಿಟ್ಬಿಡ್ಬೇಕು ಅಷ್ಟೇನೆ ಅದೇನೋ ಬಲ್ಗೈನ್ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಾರಲ್ಲ ಇದನ್ನ ನಾವು ಸೋಷಿಯಲ್ ಸರ್ವಿಸ್ ಅಂತ ಕರಿತೀವಿ ಆದರೆ ಕೇವಲ ಒಂದೇ ಒಂದು ಅವಹೇಳನಕಾರಿ ಪೋಸ್ಟ್ ಯಾರೋ ಒಬ್ಬ ಹಾಕ್ಬಿಟ್ಟು ಕರ್ಕ ಬಂದು ಒಡೆದು ಇವರು ಸಾಯಿಸ್ತಾರೆ ಅಂದ್ರೆ ಇವರು ನಾಯಕ ನಟನಾಗ ಅದ್ಯಾವುದೋ ನಾವು ನಾವು ಸಹ ನೋಡಿದಿವಿ ಅದು ಕಾಟೇರ ಮೂವಿನಲ್ಲಿ ನೂರು ಜನ ನೂರ ನೂರಾರು ಜನ ವರದ ಸಾಯಿಸ್ಬಿಟ್ಟು ಮುಚ್ಚಾಕ್ಬಿಡ್ತಾನಲ್ಲ ಕಾನೂನು ಹಾಗಿಲ್ಲ ವಿಶ್ವ ದರ್ಶನ್ ಅವರೇ ಹಾ ಕಾನೂನು ಒದ್ದು ಎತ್ತಕೊಂಡು ಹೋಗಿ ಮುಗಿಸ್ತಾರೆ ಪೊಲೀಸವರೇನು ಕಣ್ಮುಚ್ಕೊಂಡ್ ಕೂತಿರಲ್ಲ ಯಾರೋ ಬೇಕು ಅಂತ ಹೋಗ್ತಾರಂತೆ ಅವರೇ ಸರಂಡರ್ ಆಗ್ತಾರಂತೆ ನಾವೇ ಮಾಡಿದ್ದು ಅಂದ್ಬಿಡ್ತಾರೆ ಆ ಪೊಲೀಸವರೇನು ದನ ಕಾಯೋಕೆ ಇರ್ತಾರೆ ಅಂದ್ಕೊಂಡಿದಿರ ಆಕ್ಚುಲಿ ಇವೆಲ್ಲ ಎಂತ ಕೇಸ್ಗಳು ಅಂದ್ರೆ ಅಪರಾಧದಲ್ಲಿ ಅತಿರೇಕ ಇರುವಂತಹ ಪ್ರಕರಣಗಳಿವೆಲ್ಲ ಅದು ತ್ರೀನಾಟು ಆಮೇಲೆ ಏನದು ನಮ್ಮಲ್ಲಿ ಮರ್ಡ್ರ್ ಕೇಸು ಕಿಡ್ನಾಪಿಂಗ್ ಕೇಸು ಏನದೆಲ್ಲ ಇದು ಸಾರ್ವಜನಿಕವಾಗಿ ನಾನು ಹೇಳಬೇಕು ಅಂದರೆ ಆಮೇಲೆ ಬೇಸಿಕ್ಲಿ ನಾನು ಒಂದು ಹೇಳೋದಕ್ಕೆ ಏನು ವಿಚಾರ ಬಂದಿದ್ದೀನಿ ಅಂದರೆ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಂಥ ಜನರು ಏನು ಟಿಕ್ ಟಾಕ್ ಮಾಡೋರು ರೀಲ್ಸ್ ಮಾಡುವಂಥವ್ರು ಒಂದಷ್ಟು ವಿಚಾರಗಳನ್ನು ಹೇಳುವಂಥವ್ರು ಕೆಲವೊಂದು ಶಾರ್ಟ್ ಮೂವೀಸ್ ಹಾಕ್ತಾರೆ ಕೆಲವೊಂದು ಹೀರೋಗಳಿಗೆ ಎಷ್ಟೋ ಜನ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಆಮೇಲೆ ಮೊನ್ನೆ ನೋಡಿ ಅವ್ರು ಯಾರೋ ನಾವು ಸಾಮಾಜಿಕವಾಗಿ ಯಾರೋ ಒಬ್ಬ ಹೀರೋ ಹೀರೋಯಿನ್ ಗಳನ್ನ ಫಾಲೋ ಮಾಡ್ತೀವಿ ಅಂದ್ರೆ ಯಾವ್ದೋ ಒಂದು ಗುಣ ಇಷ್ಟ ಆಗ್ಬೇಕು ಅದ್ರ ಮೇಲೆ ನಾವು ಜನ ಫಾಲೋವರ್ಸ್ ಆಗ್ತಾ ಇರ್ತಾರೆ ಮೊನ್ನೆ ನೋಡಿ ಆ ನಿವೇದಿತಾ ಮತ್ತೆ ಚಂದನ್ ಯಾರು ಯಾರೋ ಡಿವೋರ್ಸ್ ಹಾಕೋರು ಅವರಿಂದ ಸಮಾಜಕ್ಕೆ ಏನ್ರಿ ಕೊಡುಗೆ ಇದೆ ನಾವ್ ಯಾಕೆ ಅವ್ರನ್ನ ಫಾಲೋ ಮಾಡಬೇಕು ಜನ ಯಾಕೆ ಅವ್ರ ಅಭಿಮಾನಿಗಳಾಗಬೇಕು ಅದು ಹೇಳಿ ಫಸ್ಟ್ ಏನಾಗುತ್ತೆ ಗೊತ್ತಾ ಅವ್ರು ಏನೋ ಮಾಡ್ಕೊತಾರೆ ಯಾವ್ದೋ ಟಿವಿನಲ್ಲಿ ಯಾವ್ದೋ ಒಂದೆರಡು ಎರಡು ಪ್ರೋಗ್ರಾಮ್ ಹೋಗ್ತಾರೆ ಎರಡು ಪ್ರೋಗ್ರಾಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಏನೋ ವಿನ್ನರ್ ಆಗ್ಬೋದು ದುಡ್ಡು ಬರುತ್ತೆ ದುಡ್ಡು ತಗೊಂಡು ಮಜಾ ಮಾಡ್ತಾರ ಅದ ಅವ್ರ ಫ್ಯಾಮಿಲಿ ವಿಷಯ ಅದ ಅವ್ರ ಪರ್ಸನಲ್ ವಿಷಯ ಇವ್ರನ್ನೆಲ್ಲ ಅಭಿಮಾನಿಗಳು ನಾವಾಗಬೇಕಾ ಅವರ ಅನುಯಾಯಿಗಳು ಅನುಯಾಯಿಗಳನ್ನ ಇದು ಯಾವ ದುರದೃಷ್ಟಕರ ಸಂಗತಿ ಅಂತ ಅವ್ರು ಮಾಡ ಹಣೆ ಬರ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಆಮೇಲೆ ಅದನ್ನೇ ನಾವ್ ಹೇಳುವಂತದ್ದು ಕಮೆಂಟ್ಸ್ ಗಳನ್ನ ಬನ್ನಿ ಆಮೇಲೆ ಅವ್ಳು ನಿವೇದಿತ ಗೌಡ ಮಾಡದ ಪ್ರತಿಯೊಂದಕ್ಕೂ ಹೊಲ್ಗಾರ ಬರೋದು ಕಮೆಂಟ್ಸ್ ಪ್ರತಿಯೊಂದಕ್ಕೂ ವಲ್ಗಾರ ಕಮೆಂಟ್ಸ್ ಬಂದಾಗ ಯಾವ ಗಂಡ ತಾನೇ ಜೊತೆಗಿರ್ತಾರೆ ಇಲ್ಲ ರೀಲ್ಸ್ ಮಾಡೋದ್ ನಿಲ್ಲಿಸಬೇಕು ಇಲ್ಲ ಗಂಡ ಬೇಕು ಅಂತ ಸಂಸಾರ ಮಾಡಬೇಕು ಇಲ್ಲ ಏನೋ ಒಂದು ಹೆಸರು ಮಾಡಬೇಕು ಅಂದ್ರೆ ಗಂಡ ಮನೆ ಯಾವ್ದು ಬೇಡ ಏನೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡೋದಕ್ಕೆ ಬಿದೋಗ್ಬೇಕು ಈ ತರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶಗಳನ್ನ ಕೊಟ್ಕೊಂಡು ಆ ಕಮೆಂಟ್ಸ್ ಅಲ್ಲೇ ನಾವು ನೋಡ್ತಾ ಇರ್ತೀವಿ ನಾವು ಎಲ್ಲಾ ತರ ಅಬ್ಸರ್ವೇಶನ್ ಮಾಡ್ತೀವಿ ಡಿಪಾರ್ಟ್ಮೆಂಟ್ ಅವರು ಎಲ್ಲಾ ಮಾಡ್ತಾರೆ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ಯುವಕರು ಏನ್ ಮಾಡ್ತಾರೆ ಗೊತ್ತಾ ಈ ತರ ಹುಡ್ಗಿ ಸಿಗ್ತಾಳೆ ಅಂತಾನೆ ಇನ್ನು ಮದ್ವೆ ಆಗ್ತಾ ಇಲ್ಲ ಎಷ್ಟ್ ಜನರ ತಗೋಗ್ತಾರೋ ಏನ್ ಮಾಡ್ತಾರೋ ಅಂದಾಗ ಅದೆಲ್ಲ ಏನಾಗುತ್ತೆ ಅಂದ್ರೆ ಆ ಸಂದೇಶಗಳು ಸಮಾಜಕ್ಕೆ ಕೆಟ್ಟ ಸಂದೇಶಗಳಾಗಿ ರವಾನೆ ಆಗ್ತವೆ ನೋಡಿ ಅದೇ ಅದೇ ಇವತ್ತು ಆಲೆ ಯುವ ಯುವ ರಾಜ್ ಮತ್ತು ಮತ್ತೆ ಅದೇ ಅದೋ ಡಿವೋರ್ಸ್ ಪ್ರಕರಣ ಹೋಗಿದೆ ಇವತ್ತು ನೋಡಿದ್ರೆ ಆಲೆ ದರ್ಶನ್ ಅವ್ರದ್ದು ಬಂದಿದೆ ನಾವು ಒಂದು ಸಿನಿಮಾ ಕ್ಷೇತ್ರದಲ್ಲಿ ಹೀರೋ ಹೀರೋಯ್ ಹೇಗೆ ನಾವು ತೊಗೊಂಡಿರ್ತೀವಿ ಅಂದ್ರೆ ಒಂದು ಸಿನಿಮಾ ಒಂದು ಕತೆ ಅಂದ್ರೆ ಒಬ್ಬ ವ್ಯಕ್ತಿಯ ನೈಜ ಜೀವನದಲ್ಲಿ ನಡೆದೋಗಿರ್ತವ್ ಕತೆಗಳು ಅದೇ ಆತರ ಮೂಡ್ ಬಂದಾಗ ಏನಾಗುತ್ತೆ ಹೀರೋ ನಮ್ಮೋರಪ್ಪ ಅಂದ್ಬಿಟ್ಟು ಅಭಿಮಾನ ತಾನೇ ತಾನಾಗಿ ಸೃಷ್ಟಿ ಆಗ್ತದೆ ಆ ಅಭಿಮಾನವನ್ನ ಅವರು ಸಕಾರಾತ್ಮಕವಾಗಿ ಬಳಸ್ಕೋಬೇಕೇ ಹೊರತು ಈ ತರ ಯಾರ್ಯಾರು ಇಲ್ದಿರೋರ್ಗೆಲ್ಲ ಕೇಸ್ ಗಳನ್ನ ಮಾಡ್ಕೊಂಡು ಈಗ ನಾವು ಸಹ ಪ್ರತಿಯೊಬ್ಬರು ಸಹ ದರ್ಶನ್ ಫಿಲಂಗಳನ್ನ ನೋಡ್ತಾರೆ ಈಗ ಕರ್ನಾಟಕದಲ್ಲಿ ಅವರೊಬ್ರು ಟಾಪ್ ಆರ್ಟಿಸ್ಟ್ ಶೋ ಎಲ್ಲರೂ ಅವರ ಅನುಯಾಯಿಗಳಾಗಿರ್ತಾರೆ ಫಾಲೋವರ್ ಆಗಿರ್ತಾರೆ ಅವ್ರು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ನಾವೆಲ್ಲ ಅದನ್ನ ಫಾಲೋ ಮಾಡ್ತಾ ಇರ್ತೀವಿ ಈ ತರ ಯಾರಿಗೋಸ್ಕರ ಅವನು ಅದು ಯಾರಿಗೋಸ್ಕರ ಅದನ್ನ ಅರ್ಥ ಮಾಡ್ಕೋಬೇಕು ನನ್ನ ಪದನ ಯಾರಿಗೋಸ್ಕರ ಸೆಕೆಂಡ್ಗೋಸ್ಕರ ತನ್ನ ಲೈಫನ್ನು ಸ್ಪೈಲ್ ಮಾಡ್ಕೊಂಡು ನಮ್ಮಲ್ಲಿ ಏನಾಗುತ್ತೆ ತ್ರೀ ನಾಟ್ ಟೂರ್ಗೆ ಎಂತ ವ್ಯಕ್ತಿಯಾದರೂ ನೈಂಟಿ ಡೇಸ್ ಬೇಲ್ ಆಗಲ್ಲ ಇವಾಗ ಒಂದು ತೊಂಬತ್ತು ದಿನಗಳ ಕಾಲ ಜೈಲಿನಲ್ಲಿ ಇರಲೇಬೇಕಾಗ್ತದೆ ಕಂಪಲ್ಸರಿ ಆಮೇಲೆ ಕಾನೂನು ಇದೆ ನ್ಯಾಯಾಲಯ ಇದೆ ಅದ್ರ ಮೇಲೆ ಅವ್ರು ಏನಾದ್ರು ಮಾಡ್ಕೊಳ್ಳಿ ಆದ್ರೆ ದಯಮಾಡಿ ಯಾವುದೇ ಒಬ್ಬ ಆರ್ಟಿಸ್ಟ್ಗಳಿಗೆ ನಾವು ಹೇಳೋದು ವಿ ಐ ಪಿ ಗಳಿಗೆ ಆಮೇಲೆ ದುಡ್ಡಿದೆ ದೌಲತ್ತು ಹೆಸರಿದೆ ದೌಲತ್ತು ಜೋಬಲ್ಲಿ ದುಡ್ಡಿದ್ದಾಗ ತಲೆ ನಿಲ್ಲಲ್ಲ ಅಂತಾರಲ್ಲ ಅದು ಸತ್ಯನೇ ಅದು ಇವ್ರು ಏನು ಏಳ್ಕಂಬ ಹೊರದಾಕ ಚೆಚಾಕಿ ಅಂತ ಹೇಳಿರ್ತಾರೆ ಇವ್ರ ಅನುಯಾಯಿಗಳ ಕಾರಲ್ಲಿ ಯಾವಾಗ ಒಬ್ರು ವಿ ಐ ಪಿ ಹೋಗ್ತಾರೆ ಅಂದ್ರೆ ಒಂದ ಒಂದ್ ಹತ್ತು ಜನ ಜೊತೆ ಇದ್ದೇ ಇರ್ತಾರೆ ಒಬ್ಬ ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಯಾವುದೋ ಒಂದೇ ಒಂದು ಸಣ್ಣ ಕಾರಣ ಅದು ಆಕ್ಚುಲಿ ಸೋಷಿಯಲ್ ಮೀಡಿಯಾವನ್ನ ಬಳಕೆ ಮಾಡೋರು ತುಂಬಾ ಜಾಗೃತರಾಗಿರ್ಬೇಕು ಅದರಲ್ಲೂ ಸಹ ರೆಗ್ಯುಲರ್ ಬಳಕೆ ಮಾಡೋರು ಒಂದು ಸ್ವಲ್ಪ ಗುಂಡಿಗೆ ಗಟ್ಟಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಯಾರು ಏನಾರು ಅಂದ್ಕೊಳ್ಳಿ ನಮ್ಮ ಕೆಲಸನ ಮಾಡ್ತಾ ಹೋಗ್ತಾ ಇರಬೇಕು ಹಂಗಾಗಿ ಯಾರೋ ಒಂದೇ ಒಂದು ಅಶ್ಲೀಲವಾಗಿ ಹಾಕಿದ್ದಕ್ಕೆ ನೀವು ಕೊಲೆನೇ ಮಾಡ್ತೀರಾ ಅಂದ್ರೆ ಹಾಗಾದ್ರೆ ಎಷ್ಟೋ ಜನಕ್ಕೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರ ಸಾವಿರಾರು ಬ್ಯಾಡ್ ಕಮೆಂಟ್ಸ್ಗಳು ಬಂದಿರುತ್ತೆ ಹಾಗಾದ್ರೆ ಸಾವಿರಾರು ಮರ್ಡರ್ಗಳನ್ನ ಮಾಡೋದಕ್ಕಾಗತ್ತಾ ಹಾ ನಿಮ್ಮ ರೆಪ್ಯುಟೇಷನ್ ಏನಿದೆ ಅದೇ ರೀತಿ ನೀವು ಉಳಿಸ್ಕೊಂಡು ಹೋಗುವಂತ ಕೆಲಸಗಳು ಮಾಡಬೇಕು ಆಮೇಲೆ ಎಲ್ಲಾ ಸೆಲೆಬ್ರಿಟೀಸ್ಗಳಿಗೂ ನಾವು ಹೇಳೋದು ಈ ರೀಲ್ಸ್ ಮತ್ತೊಂದು ಮಗದೊಂದು ಏನು ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ತಾ ಇದ್ದೀರಾ ನಮ್ಮಲ್ಲಿ ಕೆಲವೊಂದು ಅನೈತಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಆಫೆನ್ಸ್ಗಳು ತುಂಬಾ ಆಗ್ತಾ ಇದೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ತಾಳ್ಮೆಯನ್ನು ಗೆಡಿಸ್ಕೊಳ್ಬಾರ್ದು ಆಮೇಲೆ ಕಾನೂನನ್ನ ದಯಮಾಡಿ ಎಲ್ಲರೂ ಗೌರವ ಮಾಡಿಕೊಂಡು ಹೋಗ್ಬೇಕು ದಯಮಾಡಿ ಬ್ಯಾರ್ ಕಮೆಂಟ್ಸ್ಗಳಿಗೆ ಗಳಿಗೆ ಇದು ಮಾಡ್ಕೊಳ್ಬೇಕು ಆಮೇಲೆ ಈ ತರ ಮಾಡ್ಕೊಳ್ಳೋದಕ್ಕೆ ಎಷ್ಟು ಅಪರಾಧಗಳು ನಡೀತಾ ಇದೆ ಗೊತ್ತಾ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪಾಸಿಟಿವ್ ಇದೆ ಅಷ್ಟು ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಇದರಲ್ಲಿ ಏನು ಸೋಷಿಯಲ್ ಮೀಡಿಯಾಸ್ ಅಲ್ಲಿ ನೆಗೆಟಿವ್ ಕಾರಣಗಳೇ ಜಾಸ್ತಿ ಹಾಗಾಗಿ ದಯಮಾಡಿ ಏನು ಬೇರೆ ಏನು ಆರ್ಟಿಸ್ಟ್ಗಳಿದ್ದೀವಿ ಕೆಲವೊಬ್ಬರು ದಯ ದಯಮಾಡಿ ಈ ಥರ ಯಾರೋ ಕ್ಷುಲ್ಲಕ ಕಾರಣಕ್ಕೆ ಕೊಲೆಯನ್ನು ಮಾಡುವಂಥ ಕೆಟ್ಟ ಕೆಲಸಗಳಂತೂ ದಯಮಾಡಿ ಮಾಡಬೇಡಿ ಆಮೇಲೆ ಕಾನೂನಿದೆ ಕಾನೂನು ಪ್ರಕಾರ ಅವ್ರು ಏನಾದ್ರು ಮಾಡ್ಕೊಳ್ಳಿ ಕಾನೂನಿಗೆ ತಲೆಬಾಗಿ ನಾವು ಮಾಡೋಣ ದಯಮಾಡಿ ಆದರೂ ಕೂಡ ಸೋಷಿಯಲ್ ಮೀಡಿಯಾಸ್ನ ಬಳಕೆ ಮಾಡೋರು ದಯಮಾಡಿ ಈ ಥರ ಕ್ಷುಲ್ಲಕ ಕಾರಣಗಳಿಗೆ ಅದ್ಯಾರೋ ಮೊನ್ನೆ ನೋಡಿದ್ವಲ್ಲ ಅವಳು ಯಾರೋ ರೀಲ್ಸ್ ಮಾಡ್ತಾರಂತೆ ಅದೇನೋ ಮೇಕಪ್ ದುಡ್ಡಿಲ್ಲ ಅಂದ್ಬಿಟ್ಟು ಓನರ್ ಮನೆ ದುಡ್ಡಿದೆ ಅಂದ್ಬಿಟ್ಟು ಹೋಗಿ ಸಾಯಿಸಿರ್ತಾರೆ ಎಷ್ಟು ಎಷ್ಟು ಕೆಟ್ಟ ಕೆಲಸಗಳಲ್ವ ಇವೆಲ್ಲ ನಾವೆಲ್ಲ ನೇರವಾಗಿ ನೋಡಬೇಕು ಅಂತ ಎಂತೆಂತ ಮರ್ಡ್ರ್ ಕೇಸ್ಗಳಾಗ್ತಾ ಇದೆ ಅಂದರೆ ಸೋಷಿಯಲ್ ಮೀಡಿಯಾಗೆ ಬಂದ್ಬಿಟ್ಟು ಏನೋ ಹೆಸ್ರು ಮಾಡೋಣ ಅಂತ ಹೋಗ್ತಾರೆ ಮನೆ ಹಾಳು ಅಂತ ಕೆಲಸಗಳನ್ನ ಮಾಡ್ತಿದ್ದಾರೆ ನಮ್ಮ ಸೋಷಿಯಲ್ ಮೀಡಿಯಾಗಳಿಂದಲೂ ಕೊಲೆ ಜಾಸ್ತಿ ಆಗ್ತಿದೆ ಅನೈತಿಕ ಅಪರಾಧಗಳು ಜಾಸ್ತಿ ಆಗ್ತಿದೆ ಯಾರು ಯಾರು ಇಟ್ಕೊ ಇಲ್ಲಿಂದ ಇರೋರು ಯಾರು ಉಡುಪಿನಲ್ಲಿ ಇರೋರ್ನ ಜೊತೆ ಮಾಡ್ಕೊಬಿಟ್ಟಿರ್ತಾರೆ ಹೇಗಿದೆ ಹೇಗೆ ಸಾಧ್ಯ ಆಗುತ್ತೆ ದಯಮಾಡಿ ಎಲ್ಲರೂ ಸಹ ಒಂದು ಸ್ವಲ್ಪ ಬುದ್ಧಿವಂತರಾಗಿ ಸೋಷಿಯಲ್ ಮೀಡಿಯಾಸ್ ಅನ್ನ ಬಳಕೆ ಮಾಡ್ಕೊಳ್ಳಿ ಆಮೇಲೆ ಬರುವಂತ ಕಮೆಂಟ್ಸ್ಗಳಿಗೆ ಯಾರು ತಲೆ ಕೆಡಿಸ್ಕೊಬೇಡಿ ಯಾಕೆಂದ್ರೆ ನಾವೆಲ್ಲರನ್ನು ನಾವು ನಮ್ಮ ನಾವೇನಾರು ಒಂದು ಹೇಳಿಕೆ ಕೊಡ್ತೀವಿ ನಾವೇನಾರು ರೀಲ್ಸ್ ಮಾಡ್ತೀವಿ ನಾವೇನಾದ್ರು ವಿಡಿಯೋ ಮಾಡ್ತೀವಿ ಅಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ಸ್ ನಮಗೆ ಪಾಸಿಟಿವ್ ಆಗಿ ಬರಬೇಕು ಅಂತ ಏನು ರೂಲ್ಸ್ ಇಲ್ಲ ನೂರು ಜನ ನೋಡಿದ್ರೆ ನೂರು ಜನರ ಅಭಿಪ್ರಾಯ ಒಂಥರ ಇರುತ್ತೆ ಹಾಗಾಗಿ ಕೆಲವೊಂದು ನಾವು ಅದೇ ಮೊನ್ನೆ ನೋಡ್ತಾ ಇದ್ದೀವಿ ಅದ್ಯಾವುದು ಅಡಿಗೆ ಮನೆ ಕೈ ರುಚಿ ಅನ್ನೋದಕ್ಕೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದಾರೆ ಕೆಲವೊಬ್ರಿಗೂ ಪಿಟ್ಟ ಅಂದ್ರೆ ಆಗಲ್ಲ ಅವ್ರು ಬ್ಯಾಡ್ ಕಮೆಂಟ್ಸ್ ಹಾಕಿ ಹಾಕ್ತಾರೆ ಹಾಗಾಗಿ ಏನಾಗುತ್ತೆ ಜನರ ಭಾವನೆಗಳಿಗೆ ನಾವು ಅಷ್ಟೇನೆ ಬಟ್ ನಮ್ಮ ನಿರ್ಧಾರ ನಮ್ದು ಫೈನಲ್ ಆಗಿರ್ಬೇಕು ಸ್ನೇಹಿತರು ಹಾಗಾಗಿ ದಯಮಾಡಿ ಯಾರೂ ಕೂಡ ಕೆಟ್ಟ ಕೆಲಸಗಳಿಗೆ ಕೈ ಹಾಕ್ಬೇಡಿ ಆಮೇಲೆ ಯಾವುದೇ ಅಭಿಮಾನಿಗಳಿಗೆ ನಾವು ಹೇಳುವಂತದ್ದು ಯಾರಿಂದ ಆಗ್ಬೇಕಾಗಿಲ್ಲ ರೀ ಎಲ್ಲರೂ ನಾವು ಸಿನಿಮಾಗಳನ್ನ ನೋಡ್ತೀವಿ ನಾವು ನಾಟಕಗಳನ್ನ ನೋಡ್ತೀವಿ ಎಲ್ಲ ಸಿನಿಮಾಗಳಿಗೆ ರಾಜಕಾರಣಗಳಿಗೆ ಎಲ್ಲ ನಾವು ಕೂಡ ಅನುಯಾಯಿಗಳೇ ಆದರೆ ಹುಚ್ಚು ಅನುಯಾಯಿಗಳಾಗಬಾರದು ಆಮೇಲೆ ಇಷ್ಟು ಇದು ಇವಾಗೂ ತೋರಿಸ್ತಿದಾರೆ ಆಮೇಲೆ ಅದನ್ನ ನೋಡಿ ದರ್ಶನ್ ಮೇಲೆ ಪೊಲೀಸವರು ಏನು ದನ ಕೈಕಿದ್ದಾರೆ ಎಲ್ಲ ಐ ಎ ಎಸ್ ಐ ಪಿ ಎಸ್ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ ಅವರು ಒಂದು ಎಫ್ಐಆರ್ ಅನ್ನು ಹಾಕಬೇಕು ಅಂದ್ರೆ ಐ ಆರ್ ಹಾಕಿದ್ಮೇಲೆ ಅವರು ಕಂಪ್ಲೀಟ್ ಆಗಿ ಎನ್ಕ್ವೈರಿ ಮಾಡದೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡೋದಿಲ್ಲ ಅದು ಒಬ್ಬ ಸಮಾಜದಲ್ಲಿ ಒಂದು ಸ್ವಲ್ಪ ಅವರು ಹೇಗೆ ಅರೆಸ್ಟ್ ಮಾಡ್ಬಿಡ್ತಾರೆ ಅಟ್ಲೀಸ್ಟ್ ಜನಗಳ ತಲೆನಲ್ಲಾನು ಇದು ಬುದ್ಧಿ ಇರ್ಬೇಕಲ್ವಾ ಯಾವ ತಮ್ಮ ಹೇಳ್ಬಿಟ್ಟು ಫಿಕ್ಸ್ ಮಾಡಿಸ್ಬಿಟ್ಟಿರ್ತಾರಂತೆ ಜೈ ಡಿ ಬಸ್ ಜೈ ಡಿ ಬಸ್ ಏನು ಜೈ ಡಿ ಬಸ್ ಏನು ಏನ್ ಅರ್ಥ ಅದು ಏನದು ಒಳ್ಳೆ ಕೆಲಸಗಳಿಗೆ ನೀವ್ ಏನಾದ್ರು ಮಾಡಿ ಕೆಟ್ಟ ಕೆಲಸ ಮಾಡಿದಾಗ ಅದೇ ಅದನ್ನ ನೆಗ್ಲೆಕ್ಟ್ ಮಾಡಿ ಬಿಸಾಕ್ಬೇಕು ಅವ್ರನ್ನ ನೀವ್ ಮಾಡುವಂತ ಕಮೆಂಟ್ಸ್ ಗಳೇ ಅವ್ರನ್ನ ತಗೊಂಡು ಅಟ್ಟು ಕೂಡಿಸುತ್ತೆ ನಾನು ಏನ್ ಮಾಡಿದ್ರು ಸಿನಿಮಾ ನೋಡ್ತಾರೆ ಜನ ನಾನು ಏನ್ ಮಾಡಿದ್ರು ಜನ ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಂದ್ರೆ ಆ ದುರಾಂಕಾರ ಆ ಹಣದ ಮೋಹ ಏನಾಗುತ್ತೆ ಮನಸ್ಸನ್ನು ತಾನೇ ತಾನುಕೊಂಡು ದುರಾಂಕಾರಗಳು ಸ್ಟಾರ್ಟ್ ಆಗ್ತದೆ ಹಾಗಾಗಿ ಜನಗಳು ಒಳ್ಳೆಯದನ್ನು ಸ್ವೀಕಾರ ಮಾಡಿ ಕೆಟ್ಟದನ್ನ ನೇರವಾಗಿ ನೆಗ್ಲೆಕ್ಟ್ ಮಾಡುವಂತ ಗುಣಗಳನ್ನು ಬೆಳೆಸ್ಕೋಬೇಕು ಸ್ನೇಹಿತರೆ ಥ್ಯಾಂಕ್ ಯು